ಶ್ರೀರಾಮ ಭಜನಾ ಮಂದಿರ ಕಂಚಿ ಕಾಮಾಕ್ಷಿ ಯುವಕರ ಸಂಘದ ವತಿಯಿಂದ 38ನೇ ವರ್ಷದ ಗಣೇಶೋತ್ಸವವನ್ನು ಆಚರಿಸಲಾಗುತ್ತಿದೆ. ಇದರ ಪ್ರಯುಕ್ತವಾಗಿ ದಿನಾಂಕ 11/9/2025ರಂದು ಗಣಪತಿ ಹೋಮ, ನಂತರ ಮಹಾಮಂಗಳಾರತಿ ಹಾಗೆ ತೀರ್ಥ ಪ್ರಸಾದವನ್ನು ಆಯೋಜಿಸಲಾಗಿದೆ. ಶ್ರೀರಾಮ ಭಜನಾ ಮಂದಿರ ಕಂಚಿ ಕಾಮಾಕ್ಷಿ ಯುವಕರ ಸಂಘದ ವತಿಯಿಂದ 38ನೇ ವರ್ಷದ ಗಣೇಶೋತ್ಸವವನ್ನು ಆಚರಿಸಲಾಗುತ್ತಿದೆ. ಇನ್ನು ಈ ಅದ್ದೂರಿ ಸಮಾರಂಭಕ್ಕಾಗಿ ದಿನಾಂಕ 11/9/2025ರಂದು ಗಣಪತಿ ಹೋಮ ಹಾಗೂ ಮಹಾ ಮಂಗಳಾರತಿ ಹಾಗೆ ತೀರ್ಥ ಪ್ರಸಾದ ವಿನಿಯೋಗವನ್ನು ಸಹ ಆಯೋಜಿಸಲಾಗಿದೆ. ಹಾಗೂ 13/9/2025ರಂದು ಅದ್ದೂರಿಯ ಮಂಗಳವಾದ್ಯ ಡೊಳ್ಳು ಕುಣಿತದೊಂದಿಗೆ ಶ್ರೀ ಸ್ವಾಮಿಯ ರಾಜಬೀದಿ ಉತ್ಸವ ಮತ್ತು ಗಣೇಶ ಮೂರ್ತಿಯ ವಿಸರ್ಜನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸರ್ವರು ಕುಟುಂಬ ಸಮೇತರಾಗಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಶ್ರೀ ವಿನಾಯಕ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಎಂದು ಶ್ರೀರಾಮ ಭಜನಾ ಮಂದಿರ ಕಂಚಿ ಕಾಮಾಕ್ಷಿ ಯುವಕರ ಸಂಘ ಕೋರಿದೆ.